ಕಾಡಾನೆ ದಾಳಿಯಿಂದಾಗಿ ವ್ಯಕ್ತಿಯೊಬ್ಬರು ಮೃತಪಟ್ಟಿರುವ ಘಟನೆ ಸೋಮವಾರಪೇಟೆ ತಾಲೂಕಿನ ಯಡವನಾಡು ಗ್ರಾಮದ ಕೂಪಾಡಿ ಹಾಡಿ ವ್ಯಾಪ್ತಿಯಲ್ಲಿ ನಡೆದಿದೆ. ಹಾಡಿಯ ನಿವಾಸಿ ಜೇನುಕುರುಬರ ತಂಬು ಎಂಬುವರೇ ಮೃತ ದುರ್ದೈವಿ. ಅವಿವಾಹಿತರಾಗಿರುವ ಇವರು ಕುರಿ ಮೇಯಿಸಿಕೊಂಡು ಜೀವನ ಸಾಗಿಸ್ತಾ ಇದ್ರು. ಭಾನುವಾರ ಎಂದಿನಂತೆ ಕುರಿ ಮೇಯಿಸಲೆಂದು ಹೋದವರು ಮರಳಿ ಹಾಡಿಗೆ ಬಂದಿರಲಿಲ್ಲ. ಸುತ್ತಮುತ್ತಲೆಲ್ಲ ಹುಡುಕಾಟ ನಡೆಸಿದ್ರೂ ತಮ್ಮು ಅವರ ಸುಳಿವು ದೊರೆತಿರಲಿಲ್ಲ. ಕೂಪಾಡಿ ಹಾಡಿಯಿಂದ ಸ್ವಲ್ಪ ದೂರದ ಪ್ರದೇಶದಲ್ಲಿ ಮೃತದೇಹ ಬುಧವಾರ ಪತ್ತೆಯಾಗಿದ್ದು, ಇದು ಕಾಡಾನೆ ದಾಳಿಯಿಂದ ಆದ ಸಾವು ಎಂದು ಶಂಕಿಸಲಾಗಿದೆ. ಸ್ಥಳಕ್ಕೆ ಅರಣ್ಯಾಧಿಕಾರಿಗಳು ಹಾಗೂ ಸಿಬ್ಬಂದಿಗಳು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಮಡಿಕೇರಿ ಶಾಸಕರಾದ ಡಾಕ್ಟರ್ ಮಂತರ್ ಗೌಡ ಅವರು ಸಂಜೆ ಸ್ಥಳ ಪರಿಶೀಲನೆ ನಡೆಸಿ ಮೃತರ ಕುಟುಂಬದ ಸದಸ್ಯರಿಗೆ ಸಾಂತ್ವನ ಹೇಳಿದರು. ನಂತರ ಘಟನೆಯ ಕುರಿತು ಅಧಿಕಾರಿಗಳಿಂದ ಮಾಹಿತಿಯನ್ನ ಪಡ್ಕೊಂಡ್ರು.
ಅಲ್ಲ, ಅವನ್ಗೇನೋ ಕಿವಿನೂ ಕೇಳ್ತಿದ್ದಿಲ್ಲ ಸ್ವಲ್ಪ ಅಂತೇಳಿ 68 ಅಲ್ಲ ಸರ್, ಮೋಸ್ಟ್ಲಿ ಬಂದಿದ್ದು ಗೊತ್ತಾಗಿಲ್ಲ, ಅವಂಗ ಅಂದಾಜಾಗಿಲ್ಲ.
ಹಂಗೆ.
ಅಲ್ಲಲ್ಲ, ಬಂದಿದ್ದಲ್ಲ ಸರ್. ಅದು ಏನಾಯ್ತು, ಅಲ್ಲಿ ಅವನು ಕಾಡು, ಆ ಕಾಡು ಮರೆಯಲ್ಲಿ ಇರೋದು ಅವನಿಗೆ ಗೊತ್ತಾಗಿಲ್ಲ.
ಆಮೇಲೆ ಅವ್ರಿಗೆ ಏನಾದ್ರು ನೀವ್ ಹೇಳ್ದಂಗೆ ನೋಡ್, ಆಮೇಲೆ ಹಂಗಲ್ಲ, ಅವ್ರಿಗೆ ನಮ್ಗಿಂತೂ ಅಭ್ಯಾಸ. ಅದ್ ಸಿಕ್ಕಾಗೆ ಇಲ್ಲ, ಮೊದ್ಲೇ ಸಲ ಸಿಕ್ಕಾಕೊಂಡಿರೋದು ಅಂತ ನಾನ್ ನೋಡಿದ್ದು.
ಹೌದು ಸರ್. ಅಲ್ಲ ಸರ್, ಅಲ್ಲಿ ಅವನಿಗೆ ಕಂಡಿಲ್ಲ ಸರ್, ಅದು ಅಲ್ಲಿ ಸ್ವಲ್ಪ ಕಾಡು.
ಅಲ್ಲ ರವಿಯರ, ನಮಗೆ ಇದಕ್ಕಿಂತ ಮೊದಲು ಒಂದು 15 2015ರಲ್ಲಿ ಒಂದು ಅಜ್ಜಿಗೆ ಆಗಿದ್ದು ನೋಡಿ, ನಮ್ಮ ಸೋಳೆ.
ಹಾ, ಹೌದು ಹೌದು ಹೌದು.
ಆಮೇಲೆ.